ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಂದು ಮಹತ್ವದ ಬೆಳವಣಿಗೆ ಸದ್ದಿಲ್ಲದೆ ಜರುಗಿ ಹೋಗಿದೆ. ನನಗೆ ಯಾವಾಗಲೂ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಒಂದು ಪ್ರಶ್ನೆಯನ್ನು ಕೇಳೋರು, ರಾಹುಲ್ ಗಾಂಧಿಯವರ ಬ್ರಿಟಿಷ್ ಪ್ರಜೆ ಪೌರತ್ವದ ವಿಚಾರ ಏನಾಯಿತು? ಅದು ಕೋರ್ಟಲ್ಲಿ ಎರಡೆರಡು ಕೋರ್ಟಲ್ಲಿ ಕೇಸ್ ನಡೀತಾ ಇತ್ತು. ಒಂದು ದಿಲ್ಲಿ ಹೈಕೋರ್ಟಲ್ಲಿ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹಾಕಿದ್ರು. ಅವ್ರು ಯಾಕೋ ಅದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ ಅಂತ ಕಾಣುತ್ತೆ, ಅದು ಮುಂದುವರಿಲೇ ಇಲ್ಲ. ಬರೀ ಡೇಟ್ ಮೇಲೆ ಡೇಟು, ತಾರೀಖ್ ಪೇ ತಾರೀಖ್, ತಾರೀಖ್ ಪೇ ತಾರೀಖ್. ಇಲ್ಲಿ ನೋಡಿದರೆ ಇನ್ನೊಬ್ಬ VigneshShishir ಅನ್ನುವಂಥವ್ರು ಕೇಸ್ ಹಾಕಿದ್ರು. ಅವರಿಗೆ ದಾಖಲಾತಿಯನ್ನು ಗೃಹ ಸಚಿವಾಲಯದ ಸಿಟಿಜನ್ಶಿಪ್ ವಿಂಗ್ನವ್ರು ಕೊಡಲೇ ಇಲ್ಲ. ಹಿಂಗಾಗಿ ನೆನೆಗುದಿಗೆ ಬಿದ್ದಂಥ ವಿಚಾರ. ಈಗ ಅದಕ್ಕೆ ಒಂದು ತಾರ್ಕಿಕವಾದ ಅಂತ್ಯ ದೊರೆಯುವ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಹೇಗೆ ಅಂತ ಹೇಳ್ತೇನೆ, ತಾಂತ್ರಿಕವಾಗಿ ಪ್ರಕರಣವನ್ನು ಹೇಳ್ತೇನೆ. ನಾವು ಉಡಾಫೆಯಲ್ಲಿ ಮಾತಾಡೋದು ಬೇಡ, ಏ ಆಗಲ್ಲ ಬಿಡಿ ಸಾರ್, ಅವ್ರಿಗೇನಾಗಲ್ಲ ಸಾರ್, ಭಾಳ ದೊಡ್ಡವರು ಸಾರ್, ಈ ರೀತಿಯಾದ ಮಾತುಗಳನ್ನ ಜಾಗೃತವಾಗಿ ಮಾತಾಡಿ. ನಿಮಗೆ ಈ ಪ್ರಕರಣದ ಬಗ್ಗೆ ಈಗಾಗಲೇ ಗೊತ್ತಿದೆ, ಗೊತ್ತಿರಲಾರ್ದವ್ರಿಗೆ ಒಂದು ನಿಮಿಷದಲ್ಲಿ ಹೇಳ್ತೀನಿ. VigneshShishir ಅನ್ನುವಂಥ ಒಬ್ಬ ವ್ಯಕ್ತಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಒಂದು ಕೇಸ್ ಹಾಕ್ತಾರೆ. ಕೇಸು ರಾಹುಲ್ ಗಾಂಧಿಯವರ ಸಿಟಿಜನ್ಶಿಪ್ಪನ್ನು ಪ್ರಶ್ನಿಸಿ, ಈತ ಬ್ರಿಟಿಷ್ ಪ್ರಜೆ ಅಂತ ಹೋದ, ಜೊತೆಗೆ ಈತ ಬ್ರಿಟಿಷ್ ಪ್ರಜೆಯಾಗಿದ್ದೇ ಆದರೆ ಭಾರತದಲ್ಲಿ ಈತ ಸಂಸತ್ ಸದಸ್ಯನಾಗಿ ಮುಂದುವರಿಯಲಿಕ್ಕೆ ಸಾಧ್ಯವಿಲ್ಲ ಅಂತ ಅವತ್ತು ಕೇಸ್ ಹಾಕಿರ್ತಾರೆ. ಈ ಕೇಸು ವಿಚಾರಣೆಗೆ ಬರುತ್ತೆ. ಮೊದಲು ಜಡ್ಜ್ ಕೇಳ್ತಾರೆ, ನಿನ್ನ ಪ್ರೊಫೆಷನ್ ಏನು ಅಂತ ಕೇಳ್ತಾರೆ. ಮೊದಲನೇದಾಗಿ ಕಕ್ಷಿದಾರನ ಪ್ರೊಫೆಷನ್ಗೂ ಮತ್ತು ಕೇಸ್ಗೂ ಯಾವುದೇ ಸಂಬಂಧ ಇಲ್ಲ. ಯಾವುದೇ ವ್ಯಕ್ತಿ ನ್ಯಾಯಾಂಗದಲ್ಲಿ ಎಲ್ಲಿ ಬೇಕಾದ್ರೂ ಕೇಸ್ ಹಾಕ್ಬೋದು. ಅದಕ್ಕೆ ನೀವು ಆತನ ಪ್ರೊಫೆಷನ್ನನ್ನು ಮಾನದಂಡವಾಗಿ ಇಟ್ಕೊಂಡು ನೀವು ಕೇಸನ್ನು ಅಡ್ಮಿಟ್ ಮಾಡ್ಕೊಳ್ಳೋದು ಮಾಡಲಿಕ್ಕೆ ಆಗ ಅವ್ರ ಪ್ರಶ್ನೆನೇ ಬರೋದಿಲ್ಲ. ಆದರೂ ಈತ ಹೇಳ್ತಾನೆ, ನಾನು ಕೃಷಿಕ ಅಂತ ಹೇಳ್ತಾನೆ. ನೀವು ಯಾವುದೋ ಪಕ್ಷದಿಂದ ಬಂದವರ ಅಂತ ಪ್ರಶ್ನೆ ಕೇಳ್ತಾರೆ. ಅದೆಲ್ಲ ಆಗತ್ತೆ. ಅದಾದ ಮೇಲೆ ಒಂದು ಸಲ ಕೇಸನ್ನು ಉಚ್ಚಾಟನೆ ಮಾಡಲಾಗತ್ತೆ, ನಿಮ್ಮ ಕೇಸನ್ನು ಅಡ್ಮಿಟ್ ಮಾಡ್ಕೊಳ್ಳಲ್ಲ, ನೀವು ಬೇಕಾದರೆ ನಿಮ್ಗೆ ಅಗತ್ಯ ಇದ್ರೆ. ಇದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಘಟನೆ. ನೀವು ಬೇಕಾದರೆ ನೀವು ಗೃಹ ಸಚಿವಾಲಯದ ಸಿಟಿಜನ್ಶಿಪ್ ಡೈರೆಕ್ಟ್ರೇಟ್ ಅಂತಿದೆ, ಅಲ್ಲಿ ನಾಗರಿಕ ನಿರ್ದೇಶನಾಲಯ, ಅಲ್ಲಿಂದ ನೀವು ಮಾಹಿತಿಯನ್ನು ತಗೋಬೇಕು. ನೀವು ಎಲ್ಲದಕ್ಕೂ ಕೋರ್ಟ್ಗೆ ಓಡಿ ಬರಬಾರ್ದು ಅಂತ ಕೇಸನ್ನು ವಜಾ ಮಾಡಲಾಗತ್ತೆ. ಅದಾದಮೇಲೆ ಈ ವ್ಯಕ್ತಿ VigneshShishir ಅನ್ನುವಂಥ ವ್ಯಕ್ತಿ ಏನು ಮಾಡ್ತಾರೆ, ಅಗೇನ್ ಅದೇ ಕೋರ್ಟಿಗೆ ಮೊರೆ ಹೋಗ್ತಾರೆ. ಇಲ್ಲ, ನಾನು ನೀವು ಹೇಳಿದ ಹಾಗೆ ಸಿಟಿಜನ್ಶಿಪ್ ಡೈರೆಕ್ಟ್ರೇಟಿಗೆ ಪತ್ರ ಬರೆದೆ, ಅವರು ಯಾವುದೇ ರೀತಿಯ ಮಾಹಿತಿ ನಮ್ಮಲ್ಲಿಲ್ಲ ಅಂತ ಬರೆದು ಕಳಿಸಿದ್ದಾರೆ, ಆದ್ದರಿಂದ ನಮಗೆ ನೀವು ನ್ಯಾಯ ಕೊಡಿ. ಕೋರ್ಟು ಗೃಹ ಸಚಿವಾಲಯಕ್ಕೆ ಸಿಟಿಜನ್ಶಿಪ್ ಡೈರೆಕ್ಟರೇಟ್ಗೆ ಪತ್ರ ಬರೀತಾರೆ. ಪತ್ರ ಬರೆದು ನಮ್ಮ ಕಕ್ಷಿದಾರರೊಬ್ಬರು ಈ ರೀತಿಯಾದಂಥ ಮಾಹಿತಿ ಕೇಳ್ತಾ ಇದ್ದಾರೆ, ರಾಹುಲ್ ಗಾಂಧಿ ಭಾರತೀಯ ಹೌದಾ ಅಲ್ವಾ, ಬ್ರಿಟಿಷ್ ಪ್ರಜೆಯ? ಯಾಕೆಂದರೆ ಬ್ಯಾಕಾಪ್ಸ್ ಲಿಮಿಟೆಡ್ ಅನ್ನುವಂಥ ಒಂದು ಕಂಪ್ನಿ, ಬ್ರಿಟಿಷ್ ಕಾರ್ಪೊರೇಷನ್ ಕಂಪ್ನಿಗೆ ಈತ ಸಲ್ಲಿ ಸಲ್ಲಿಸಿದಂಥ ದಾಖಲೆಯಲ್ಲಿ ಬ್ರಿಟಿಷ್ ಪ್ರಜೆ ಅಂತ ಅದರಲ್ಲಿ ನಮೂದಿಸಲಾಗಿದೆ. ರಾಹುಲ್ ವಿನ್ಸಿ ಬ್ರಿಟಿಷ್ ಪ್ರಜೆ ಅಂತ. ಆ ಕಂಪ್ನಿ ಕ್ಲೋಸ್ ಆಗಿದೆ, ಬಟ್ ಅವಾಗ ಅವರು ನಮೂದಿಸಿರೋದು ಬ್ರಿಟಿಷ್ ಪ್ರಜೆ ಅಂತ ಆಗಿರೋದ್ರಿಂದ ಈ ಒಬ್ಬ ವ್ಯಕ್ತಿ ಭಾರತ ದೇಶದಲ್ಲಿ ಎರಡು ಪಾಸ್ಪೋರ್ಟ್ಗಳನ್ನು, ಎರಡು ನಾಗರಿಕತೆಯನ್ನು ಇಟ್ಟುಕೊಳ್ಳೋ ಪ್ರಶ್ನೆನೇ ಬರೋದಿಲ್ಲ. ಒಂದು ಆತ ಭಾರತೀಯನಾಗಿರ್ಬೇಕು, ಇಲ್ಲ ಬ್ರಿಟಿಷ್ನಾಗ ಬ್ರಿಟನ್ಗೆ ಹೋಗಬೇಕು. ಭಾರತೀಯನೂ ಆಗಿ ಬ್ರಿಟಿಷ್ ಪಾಸ್ಪೋರ್ಟನ್ನು ಜೊತೆಗೆ ಇಟ್ಕೊಳ್ಳೋದು, ಒಂದು ಪಾಸ್ಪೋರ್ಟ್ ಇರೋದು ಭಾರತದ ಸಂವಿಧಾನದ ವ್ಯವಸ್ಥೆ ಇರೋದು. ಇದಾದ ಮೇಲೆ ಕೇಸು ನೆನಗುದಿಗೆ ಬಿದ್ದುಬಿಡುತ್ತೆ, ಅಲ್ಲಿಂದ ಮಾಹಿತಿ ಬರೋದಿಲ್ಲ. ನಮ್ಮ ಸಿಟಿಸನ್ಶಿಪ್ ಡೈರೆಕ್ಟ್ರೇಟು ಯುನೈಟೆಡ್ ಕಿಂಗ್ಡಮ್ ಸರ್ಕಾರ ಜೊತೆ ಮಾತುಕತೆ ನಡೆಸ್ತಾ ಇಲ್ವೋ, ಇದೆಲ್ಲವೂ ನೆನಗುದಿಗೆ ಬಿದ್ದಿರುತ್ತೆ. ಈಗ ಆರ್ಗನೈಸರ್ ಎನ್ನುವಂಥ ಪತ್ರಿಕೆ ನಿನ್ನೆ ಇಂಗ್ಲೀಷ್ ಮಾ ಪತ್ರಿಕೆ ಅದು, ಅದರಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದೆ. ಅದು ಹೇಳಿದೆ, ಕೇಂದ್ರ ಸರ್ಕಾರ ಅದಕ್ಕೆ ಬ್ರಿಟಿಷ್ ಸರ್ಕಾರ ರಾಹುಲ್ ಗಾಂಧಿಯವರ ಬ್ರಿಟಿಷ್ ಪಾಸ್ಪೋರ್ಟು, ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ ನೀವು, ರಾಹುಲ್ ಗಾಂಧಿಯವರ ಬ್ರಿಟಿಷ್ ಪಾಸ್ಪೋರ್ಟು ಮತ್ತು ರಾಹುಲ್ ಗಾಂಧಿಯವರ ಬ್ರಿಟಿಷ್ ನಾಗರಿಕತೆಯ ಸಂಖ್ಯೆ ಅಲ್ಲಿ ರಿಜಿಸ್ಟರ್ ಅಂತಿರ್ತದೆ. ನಮ್ಮ ದೇಶದಲ್ಲಿ ಎನ್ ಆರ್ ಸಿ ಅಂತ ಮಾಡ್ಬೇಕಂತ ಮಾಡಿದ್ರಲ್ಲ, ಆ ರೀತಿ ಅಲ್ಲಿ ಕೂಡ ವ್ಯವಸ್ಥೆ ಇರ್ತದೆ. ಎರಡೂ ಮಾಹಿತಿಯನ್ನು, ಆತನ ನಾಗರಿಕತೆಯ ಮಾಹಿತಿ ಹಾಗೂ ಬ್ರಿಟಿಷ್ ಪಾಸ್ಪೋರ್ಟು ಎರಡೂ ಮಾಹಿತಿಯನ್ನು ಕೇಂದ್ರ ಸರ್ಕಾರ ಹಾಗೂ ಗೃಹ ಸಚಿವಾಲಯಕ್ಕೆ ಕಳಿಸಲಾಗಿದೆ, ಬಂದಿದೆ. ಬಂದಿದೆ ಅಂದಮೇಲೆ ಈಗ ಅದು ಮುಂದುವರಿಬೇಕಲ್ಲ. ಈಗ ಈತ ಬ್ರಿಟಿಷ್ ಪ್ರಜೆ ಅಂದಮೇಲೆ ಒಕ್ಕಲೆಬ್ಸೋ ಕಾರ್ಯಕ್ರಮ ನಡಿಬೇಕೀಗ. ಇವರು ಯಾರು ವಿಘ್ನೇಶ್ ಶಿಶಿರ್ ಅನ್ನೋರಿಗೆ ಈ ಮಾಹಿತಿಯನ್ನು ಕೇಳಿದ್ರು. ನೀವು ಮಾಹಿತಿ ಕೊಡಬೇಕು ಅಂತಂದರೆ ನೀವು ನಮಗೆ ಮಾಹಿತಿ ಹಕ್ಕು ಆರ್ ಟಿ ಐ ಮೂಲಕ ಕೇಳ್ಕೊಳ್ಳಿ, ಆವಾಗ ನಿಮ್ಮ ಮಾಹಿತಿ ಕೊಡ್ತೀವಿ ಅಂತ. ಈಗ ಆರ್ ಟಿ ಐ ಮೂಲಕ ಅವರು ಮಾಹಿತಿಯನ್ನು ಕೇಳ್ತಾ ಇದ್ದಾರೆ, ಆ ಮಾಹಿತಿ ಬರುತ್ತೆ. ಮಜಾ ಏನಪ್ಪ ಅಂತಂದರೆ, ಬ್ರಿಟಿಷ್ ಪ್ರಜೆಯಾದ ವ್ಯಕ್ತಿ ತನ್ನ ದೇಶವನ್ನು ಆರು ತಿಂಗಳಿಗಿಂತ ಹೆಚ್ಚು ತೊರೆಯುವ ಹಾಗಿಲ್ಲ. ಆರು ತಿಂಗಳಲ್ಲಿ ಒಂದು ಸಲ ವಾಪಸ್ ಬರಬೇಕು ತನ್ನ ದೇಶಕ್ಕೆ. ರಾಹುಲ್ ಗಾಂಧಿಯವರು ಪದೇ ಪದೇ ಈ ವಿಶೇಷ ವಿದೇಶ ಪ್ರವಾಸ ಮಾಡ್ತಾರಲ್ಲ, ಯುನೈಟೆಡ್ ಕಿಂಗ್ಡಮ್ ಹೋದೆ, ಯು ಎಸ್ಗೆ ಹೋದೆ, ವಿಯೆಟ್ನಾಮ್ಗೆ ಹೋದೆ, ಹೋಗುವಾಗೆಲ್ಲ ವಾಯ ಬ್ರಿಟನ್ ಮೇಲೆ ಹೋಗೋದು, ಯುನೈಟೆಡ್ ಕಿಂಗ್ಡಮ್ ಮೇಲೆ, ಲಂಡನ್ ಮೇಲೆ ಹೋಗೋದು, ಇದೆಲ್ಲ ಮಾಡ್ತಿರ್ತಾರಲ್ಲ. ಅದನ್ನು ನೋಡಿದಾಗ ಇದು ಸ್ಪಷ್ಟ ಅನಿಸುತ್ತೆ, ಇವರು ಆರು ತಿಂಗಳು ಒಂದು ಸಲ ಅನಿವಾರ್ಯವಾಗಿ ಹೋಗಲೇಬೇಕು. ಏಕೆಂದರೆ ಅಲ್ಲಿಯ ಪ್ರಜೆ ಆಗಿರೋದ್ರಿಂದ ಆತ ಇಡೀ ವರ್ಷ ಪೂರ್ತಿ ಭಾರತದಲ್ಲಿ ಇದ್ಬಿಟ್ರೆ ನೋಡಿ ಅವ್ರಿಗೆ ಎಷ್ಟು ಕಷ್ಟ ಇದೆ. ರಾಹುಲ್ ಗಾಂಧಿ ಅವ್ರು ನೀವು ಅರ್ಥ ಮಾಡ್ಕೊಳ್ಳಲ್ಲ ಯಾರು. ರಾಹುಲ್ ಗಾಂಧಿಗೆ ಈ ಕಡೆ ಭಾರತೀಯ ಪ್ರಜೆಯಾಗಿ ಭಾರತವನ್ನು ಉದ್ಧಾರ ಮಾಡಬೇಕು ಅನ್ನುವಂಥ ಕನಸಿನಲ್ಲಿ ಪಾಪ ಅವರು ಚುನಾವಣಾ ಆಯೋಗದ ಜೊತೆ ಹೊಡೆದಾಡ್ತಾರೆ, ನರೇಂದ್ರ ಮೋದಿ ಜೊತೆ ಹೊಡೆದಾಡ್ತಾರೆ, ಸರ್ಕಾರ ಜೊತೆ ಹೊಡೆದಾಡ್ತಾರೆ. ಆ ಕಡೆ ಬ್ರಿಟಿಷ್ ಪಾಸ್ಪೋರ್ಟ್ ಉಳಿಸ್ಕೋಬೇಕು ಅಂತ ಬ್ರಿಟಿಷಿಗೆ ಓಡಾಡ್ಕೊಂಬರ್ಬೇಕು, ಮತ್ತು ವಿಯೆಟ್ನಾಮು ಅಲ್ಲಿ ಓಡಾಡಬೇಕು. ಭಾಳ ತಾಪತ್ರಯದಲ್ಲಿದ್ದಾರೆ ನಮ್ಮವ್ರು, ಯಾರಿಗೂ ಇದು ಅರ್ಥ ಆಗಲ್ಲ ಅವ್ರ ಕಷ್ಟ. ಈಗ ಆ ಕಷ್ಟಕ್ಕೊಂದು ಪರಿಹಾರ ದೊರೆಯುವ ಸಾಧ್ಯತೆ ಇದೆ. ಈ ಪ್ರಕರಣ ಪಿ ಐ ಎಲ್ ನಂಬರ್ ಎಂಟುನೂರ ಮೂವತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದರ ಪ್ರಕಾರ ಈಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಇದಕ್ಕೆ ಇನ್ನೊಂದು ಕೇಸು, ಈ ಕೇಸ್ ಮೊದಲು ರಿಜಿಸ್ಟರ್ ಮಾಡಿದ್ದು ಆರ್ಡರ್ ನಂಬರ್ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು, order number W P I L four zero four seven bar two thousand twenty five ಪ್ರಕಾರ ಇದರ ಮಾಹಿತಿಯನ್ನು ಕಲೆ ಹಾಕಲಾಗಿದೆ.
ಈಗ ರಾಹುಲ್ ಗಾಂಧಿ ಅವರು ಸ್ಪಷ್ಟೀಕರಣ ಕೊಡಬೇಕಾದ ಅಗತ್ಯ ಇಲ್ಲ, ನಾನು ಅಲ್ಲಿಯವನು ಇಲ್ಲಿಯವನು ಹೇಳಬೇಕಾಗಿಲ್ಲ. ಸ್ವತಃ ಬ್ರಿಟಿಷ್ ಸರ್ಕಾರವೇ ಮಾಹಿತಿ ಕೊಟ್ಟಿರೋದ್ರಿಂದ ಮತ್ತು ಅದನ್ನು ಅಲಹಾಬಾದ್ ಹೈಕೋರ್ಟು ಪರಿಗಣಿಸಲೇಬೇಕಾದಂಥದ್ದಾಗಿರೋದ್ರಿಂದ ಮುಂದಿನ ನಡೆ ಭಾಳ ಸ್ಪಷ್ಟವಾಗಿರುತ್ತೆ ಅಂತ ಹೇಳಬಲ್ಲೆ. ಅದಕ್ಕಿಂತ ಹೆಚ್ಚು ಮಾತಾಡೋ ಅಗತ್ಯ ಇಲ್ಲ. ಯಾಕಂತಂದರೆ ಜಾಣರಿಗೆ ಸಂಜ್ಞೆ ಸಾಕಂತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.